ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನಿನ್ನೆ ಕಾರ್ಯಬಾಹುಳ್ಯದಿಂದಾಗಿ ನನಗೆ ಯಾವುದೇ ಸುದ್ದಿ ವಿಶ್ಲೇಷಣೆ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ನನ್ನ ಸುದ್ದಿ ಕಚೇರಿಯ ಕೆಲಸಗಳಿದ್ದು, ಹೀಗಾಗಿ ಬೆಳಗಿನಿಂದ ಸಂಜೆವರೆಗೆ ಏನಾದರೂ ಮಾಡಿ ಒಂದೆರಡಾದರೂ ಸುದ್ದಿ ವಿಶ್ಲೇಷಣೆ ಮಾಡಬೇಕು ಅಂದ್ಕೊಂಡಿದ್ದೆ. ಆದರೆ ಸಾಧ್ಯ ಆಗಲಿಲ್ಲ. ಆದರೆ ಜನರ ಪ್ರೀತಿ ನೋಡಿ, ಬೆಳಗ್ಗೆಯಿಂದಲೇ ನನಗೆ ದೂರವಾಣಿ ಕರೆಗಳು ಬರೋಕ್ಕೆ ಪ್ರಾರಂಭ ಆಯಿತು. ಬೆಳಗ್ಗೆ ಆರೂವರೆಗೆ ಒಬ್ಬರು ಫೋನ್ ಮಾಡಿದ್ರು, ನಾನು ನಿಮ್ಮ ಅಭಿಮಾನಿ ಸರ್, ಯಾಕೆ ನೀವು ಸುದ್ದಿ ವಿಶ್ಲೇಷಣೆ ಮಾಡಿಲ್ಲ ನಿನ್ನೆನು? ನಾನು ಹೇಳಿದೆ, ನನ್ನ ಕೆಲಸದಿಂದಾಗಿ ನನಗೆ ಸಾಧ್ಯ ಆಗಿಲ್ಲ, ಸ್ವಲ್ಪ ಕಾನ್ಸಂಟ್ರೇಷನ್ ಬೇಕಾಗುತ್ತೆ, ಸಾಧ್ಯ ಆಗಿಲ್ಲ. ಅದಾದ ಮೇಲೂ ಕೂಡ ಈ ಸಂಜೆಯವರೆಗೆ ಹಲವರು ನನಗೆ ದೂರವಾಣಿ ಕರೆ ಮಾಡಿದ್ರು. ಕರೆ ಮಾಡಿಬಿಟ್ಟು, ಸರ್ ಯಾಕೆ ಇವತ್ತು ಸುದ್ದಿ ವಿಶ್ಲೇಷಣೆ ಬಂದಿಲ್ಲ? ಇಂಥವರ ಪ್ರೀತಿ ಕಂಡ್ರಿ ನಮ್ಮನ್ನು ಉಳಿಸುವುದು. ಸಾಮಾನ್ಯ ಜನ ನನ್ನನ್ನು ಪ್ರೀತಿಸೋದು, ಬೆಂಬಲಿಸೋದು ಇದೆಯಲ್ಲ, ಭಾಳ ಸಂದರ್ಭದಲ್ಲಿ ನನ್ನ ಹೃದಯ ತುಂಬಿ ಬರುವಂತೆ ಮಾಡುತ್ತೆ. ಸೊ ಇಂತಹ ಜನ ನನಗೆ ಕೊಡ್ತಾ ಇರುವಂಥ ಪ್ರೋತ್ಸಾಹ, ಬೆಂಬಲ, ಇದಕ್ಕೆ ಮೀರಿ ಇನ್ನೇನು ಬೇಕು ಹೇಳಿ ಬದುಕಿನಲ್ಲಿ. ಸೊ ಆದ್ದರಿಂದ ನಾನು ಅಂದ್ಕೊಂಡೆ, ಇದು ಏನೇ ಆಗಲಿ, ಕಚೇರಿ ಕೆಲಸ ಇನ್ನೊಂದು ಮತ್ತೊಂದು ಆ ಕಡೆ ಇರಲಿ, ಯಾವ ಕಾರಣಕ್ಕೂ ಕೂಡ ನನ್ನ ಸುದ್ದಿ ವಿಶ್ಲೇಷಣೆಯನ್ನು ನಿಲ್ಲಿಸಬಾರದು ಅಂತ ಅಂದ್ಕೊಂಡೆ. ಸೊ ಆಫೀಸ್ನಲ್ಲೇ ಯು ಸಿ that ಕೆಲಸ ನಡೀತಾ ಇದೆ, ಸ್ಟುಡಿಯೋದ ಕೆಲಸ ಅಲ್ಲಿ ಇಲ್ಲಿ ಆಗಿ ಮತ್ತೇನೋ ಮಾಡೋದಕ್ಕೂ ಸಾಧ್ಯ ಆಗಿಲ್ಲ. ಏನಿದೆ, ಬಹಳ ಮಹತ್ವದ ಬೆಳವಣಿಗೆ ನಡೀತಾ ಇದೆ. ಒಂದು, ನಿನ್ನೆ ಈ ವಕ್ಫ್ ತಿದ್ದುಪಡಿ ಮಸೂದೆ ಏನಿದೆ ಅದು ನಸುಕಿನ ಒಂದು ಗಂಟೆ ಐವತ್ತಾರು ನಿಮಿಷಕ್ಕೆ ಅಂಗೀಕಾರ ಆಯಿತು ರಾಜ್ಯಸಭೆಯಲ್ಲಿ. ಸೊ ಸತತವಾಗಿ ಚರ್ಚೆಗಳು ನಡೆದು ಎಲ್ಲ ಆಯಿತು. ಆದರೆ ಅದರ ಮೂಲಭೂತ ಪ್ರಶ್ನೆ ಏನಿದೆ ಅದು ಹಾಗೆ ಉಳಿತು. ಆ ಮೂಲಭೂತ ಪ್ರಶ್ನೆಯನ್ನು ಪಕ್ಕಕ್ಕೆ ಸರಿಸುವ ಯತ್ನ ನಡೆದೋಯ್ತು. ಇದು ಈ ದೇಶ ಯಾವತ್ತು ಎತ್ತ ಸಾಗ್ತಾ ಇದೆ ಅನ್ನೋದು ಬಹಳ ಮುಖ್ಯವಾಗಿ. ಭಾರತದ ಸಂವಿಧಾನ ಏನಿದೆ ಅದು ಧಾರ್ಮಿಕ ಸ್ವಾತಂತ್ರ್ಯವನ್ನು ನೀಡಿದೆ ನಮಗೆ. ಆದ್ದರಿಂದಲೇ ಇದಕ್ಕೆ ನಾವು ವಿಶ್ವದ ಇಸಿ ಅತ್ಯುತ್ತಮವಾದ ಸಂವಿಧಾನಗಳಲ್ಲಿ ಭಾರತದ ಸಂವಿಧಾನ ಒಂದು ಅಂತ ಹೇಳ್ತೀವಿ. ಬೆಳಗ್ಗೆ ಎದ್ದಾಗ ಅಂಬೇಡ್ಕರನ್ನ ನೆನಪು ಮಾಡ್ಕೋತೀವಿ. ಕಾರಣ ಎಸ್, ಅವರು ನೀಡಿದ ಈ ಸಂವಿಧಾನ.
ಆದರೆ ಈ ಸಂವಿಧಾನದ ಮೂಲಭೂತ ಆಶಯಗಳೇನಿವೆ, ನಾನು ಧರ್ಮ ಏನು ಧಾರ್ಮಿಕ ಸ್ವಾತಂತ್ರ್ಯದ ಬಗ್ಗೆ ಮಾತನಾಡಿ, ಈ ವಕ್ಫ್ ಆಸ್ತಿ ಏನಿದೆ, ಆಸ್ತಿಗೆ ಸಂಬಂಧಪಟ್ಟ ಹಾಗೆ ತಿದ್ದುಪಡಿ ಏನಾಗಿದೆ, ಬಹಳಷ್ಟು ವಿವರಗಳು ಹೊರಗಡೆ ಬಂದ್ಬಿಟ್ಟಿದೆ. ನಾನು ಮತ್ತೆ ಅದನ್ನ ವಿವರಿಸಬೇಕಾದ ಅಗತ್ಯ ಇಲ್ಲ. ಆದರೆ ನನ್ನ ಬಹಳ ಮುಖ್ಯವಾದ ಪ್ರಶ್ನೆ ಏನಿದೆ ಅಂದರೆ, ಸಂವಿಧಾನ ನೀಡಿರುವ ಧಾರ್ಮಿಕ ಸ್ವಾತಂತ್ರ್ಯವನ್ನ ಈ ತಿದ್ದುಪಡಿಗಳು ಕಸಿದುಕೊಳ್ತವೆ ಅನ್ನೋದು. ಅದಕ್ಕೂ ಮೊದಲು ವಕ್ಫ್ ಆಸ್ತಿ ಅಂದರೆ ಏನು ಅನ್ನೋದು ನೋಡಬೇಕು. ಬಹಳಷ್ಟು ಜನರಿಗೆ ವಕ್ಫ್ ಆಸ್ತಿ ಅಂದರೆ ಏನು ಅನ್ನುವ ಅರಿವೇ ಇದ್ದಂತೆ ಕಾಣ್ತಾ ಇಲ್ಲ. ವಕ್ಫ್ ಬಂದರು, ಅಲ್ಲೆಲ್ಲ ಆಸ್ತಿಯನ್ನ ಕಬಳಿಸಿದ್ರು, ಇದು ತಮ್ಮದು ಅಂದರು, ಇದು ತಮ್ಮದು ಅಂದರು. ವಕ್ಫ್ ಆಸ್ತಿ ಏನಿದೆ ಅದು ಯಾರು ಮುಸ್ಲಿಂ ಜನಾಂಗದವರು ಅವರ ಅಭಿವೃದ್ಧಿಗಾಗಿ ನೀಡಿದ ದಾನದ ಭೂಮಿ ಅದು. ಆ ಒಂದು ವಕ್ಫ್ ಆಸ್ತಿಯ ಮೂಲಕನೇ ಯು ಸಿ that Muslim ಆಸ್ತಿಗಳೇನಿರ್ತವೆ, ಮುಸ್ಲಿಂ ಫಾರ್ ಎಕ್ಸಾಂಪಲ್ ಕಬ್ರಸ್ತಾನ್ ಇರ್ಬೋದು, ಮಸೀದಿಗಳಿರ್ಬೋದು, ಇವೆಲ್ಲ ಕೂಡ ವಕ್ಫ್ ಆಸ್ತಿಯ ಒಳಗಡೆ ಬರ್ತವೆ. ಬಹಳಷ್ಟು ಸಂದರ್ಭದಲ್ಲಿ ಭಾರತದ ಇತಿಹಾಸದಲ್ಲಿ ರಾಜ ಮಹಾರಾಜರುಗಳು, ಅವರ ಕೆಲವು ಹಿಂದೂ ಮಹಾರಾಜರು ಕೂಡ ಇದ್ದಾರೆ ಇದರಲ್ಲಿ. ರಾಜ ಮಹಾರಾಜರುಗಳು ಕೂಡ ತಮ್ಮ ಬದುಕಿನ ಕೊನೆಗೆ ಆಸ್ತಿಯನ್ನು ವಕ್ಫೆ ಕೊಟ್ಟಿದ್ದೆ. ಯಾಕಂದರೆ ಅದು ಅದು ಒಂದು ಸಮುದಾಯದ ಜನ ಸಮುದಾಯದ ಸೇವೆಗೆ ಇದ್ದಂಥದ್ದು ಅದಂತ ಕೊಟ್ಟಿದ್ದಾರೆ. ಆದ್ದರಿಂದ ಈ ವಕ್ಫ್ ಆಸ್ತಿ ಅನ್ನೋದೇನಿದೆ ಅದು ಬಹುಮುಖ್ಯವಾಗಿ ನೀವು ಅಲ್ಲಾನ ಅಥವಾ ದೇವರ ಭೂಮಿ ಅಂತ, ದೇವರ ಆಸ್ತಿ ಅಂತ ಹಾಗೆ ಪರಿಗಣಿಸ್ಬೋದು. ದೇವರದ ಆಸ್ತಿ, ದೇವರಿಗೆ ಸೇರಿದ ಆಸ್ತಿ. ಅದನ್ನು ಬೇರೆಯವರು ಯಾರ್ಯಾರೋ ಕೊಟ್ಟಂತಹ ಒಂದು ದಾನದ ಮೂಲಕ ಬಂದದ್ದು ಅಲ್ವಾ. ಈಗ ಈಗ ಮಾಡಿರುವ ಬಹಳ ಮುಖ್ಯವಾದ ತಿದ್ದುಪಡಿಗಳಲ್ಲಿ ಬಹಳ ಮುಖ್ಯವಾದ ತಿದ್ದುಪಡಿಗಳಲ್ಲಿ ನನಗೆ ಅನ್ನಿಸುವುದೇನು ಅಂದರೆ, ಈ ಸಮಿತಿಗಳಲ್ಲಿ ಹಿಂದೂಗಳನ್ನು ಅಂದರೆ ಮುಸ್ಲಿಮೇತರನ್ನು ನೇಮಿಸುವ ಒಂದು ಅವಕಾಶ ಕೊಟ್ಟಿದೆ. ಅಂದರೆ ಮುಸ್ಲಿಮರ ಧಾರ್ಮಿಕ ಸ್ವಾತಂತ್ರ್ಯ ಏನಿದೆ, ಅಲ್ಪಸಂಖ್ಯಾತರ ಧಾರ್ಮಿಕ ಸ್ವಾತಂತ್ರ್ಯ ಏನಿದೆ, ಆ ಧಾರ್ಮಿಕ ಸ್ವಾತಂತ್ರ್ಯದ ಒಳಗಡೆ ಬಹುಸಂಖ್ಯಾತರ ಪ್ರವೇಶ ಆಗುವಂತಹದ್ದು. ಸೊ ಅದಾದ ಮೇಲೆ ಜಿಲ್ಲಾಧಿಕಾರಿಗಳು ಅದೆಲ್ಲ ವಿವರಗಳು ಬಂದು, ಇದು ಬಹಳ ಸ್ಪಷ್ಟವಾಗಿ ಇರುವ ಪ್ರಶ್ನೆ ಅಂತಂದರೆ, ವಕ್ಫ್ ಆಸ್ತಿಯ ಮೇಲೆ ಮುಸ್ಲಿಮೇತರರ ನಿಯಂತ್ರಣ ಅಂದರೆ ಹಿಂದೂಗಳ ನಿಯಂತ್ರಣ ತರುವಂಥದ್ದು.
ಇಲ್ಲಿ ಬರುವ ಬಹಳ ಮುಖ್ಯವಾದ ಪ್ರಶ್ನೆ ಅಂದರೆ, ಈ ದೇಶದಲ್ಲಿ ಈಗ ವಕ್ಫ್ ಆಸ್ತಿ ಅಂತ ಇದೆ, ಅದರಂತೆ ಹಿಂದೂಗಳದ್ದು ದೇವಸ್ಥಾನಗಳ ಆಸ್ತಿ ಇದೆ, ಕ್ರಿಶ್ಚಿಯನ್ರದ್ದು ಚರ್ಚ್ಗಳು ಇನ್ನೊಂದು ಆಸ್ತಿ ಇದೆ. ಈ ಆಸ್ತಿಗಳ ವಿಚಾರದಲ್ಲಿ ಇನ್ನೊಂದು ಧರ್ಮದವರು ಎಷ್ಟರ ಮಟ್ಟಿಗೆ ಪ್ರವೇಶ ಮಾಡಬಹುದು, ಎಷ್ಟರ ಮಟ್ಟಿಗೆ ಅದು ನ್ಯಾಯಸಮ್ಮತವಾದದ್ದು? ಇಡೀ ವಕ್ಫ್ ಆಸ್ತಿಯಲ್ಲೋ ಅಥವಾ ಇನ್ಯಾವುದೋ ಧಾರ್ಮಿಕ ಆಸ್ತಿಗಳಲ್ಲಿ, ನಮ್ಮಲ್ಲಿ ದೇವಸ್ಥಾನಗಳು, ದೇಗುಲಗಳು ಏನಂತೀವಿ, ಅವರ ಆಸ್ತಿಗಳು ಇರ್ತವೆ. ಸೊ ಇಂತಹ ಆಸ್ತಿಗಳಲ್ಲೂ ಅನ್ಯ ಧರ್ಮೀಯರು ಆಗಿದ್ರೆ ತೀರ್ಮಾನ ತಗೋಬಹುದಾ? The simplest question I am asking. ಈಗ ದೇವಸ್ಥಾನಗಳ ಆಸ್ತಿಗೆ ಕಮಿಟಿಗಳಿರ್ತವೆ, ಮುಜರಾಯಿ ಇಲಾಖೆ ಇದೆ. ಸೊ ಈ ದೇವಸ್ಥಾನ ಆಸ್ತಿಗಳ ನಿರ್ವಹಣೆಯಲ್ಲಿ ನೀವು ಆ ಪ್ರದೇಶದ ಅಲ್ಪಸಂಖ್ಯಾತರನ್ನ ಸೇರಿಸ್ತೀರಾ ಸಮಿತಿಗಳಲ್ಲಿ? ನೀವು ಅಲ್ಪಸಂಖ್ಯಾತರು ದೇವಸ್ಥಾನದ ಎದುರೇ ವ್ಯಾಪಾರ ಮಾಡುವುದಕ್ಕೂ ನಿಷೇಧಿಸುವಂತಹ ಬಲಪಂಥೀಯವಾದಿಗಳು ತುಂಬಿರುವ ಈ ಸಮಾಜದಲ್ಲಿ ನೀವು ಅವಕಾಶ ಕೊಡ್ತೀರೋ? ಅಥವಾ ನಾವು ಈ ದೇಶದಲ್ಲಿ ಬಹುಸಂಖ್ಯಾತರು ಅಂತ ಈ ಬುಲ್ಡೋಸರ್ ಪಾಲಿಟಿಕ್ಸ್ ಅನ್ನ, bulldozer politics, I will call it as a bulldozer politics. Bulldozer ಅನ್ನುವುದು ತುಂಬಾ ಸಾಂಕೇತಿಕವಾದ್ದು ಸರ್, ತುಂಬಾ ಸಾಂಕೇತಿಕವಾದ್ದು. ಯೋಗಿ ಆದಿತ್ಯನಾಥ್ ಆ ಬುಲ್ಡೋಸರ್ ಪಾಲಿಟಿಕ್ಸ್ ಅನ್ನ ಅವರು ರಿಪ್ರೆಸೆಂಟ್ ಮಾಡ್ತಾ ಬಂದರು. ಯಾರು ಅಲ್ಪಸಂಖ್ಯಾತರ ಮನೆಗಳ ಮೇಲೆ, ಇನ್ನೊಂದರ ಮೇಲೆ, ಎಲ್ಲದರ ಮೇಲೆ ಬುಲ್ಡೋಸರ್ ಹರಿಸೋದು. ಏನೋ ಒಂದು ನಡೀತು ಘಟನೆ ಅಂದ್ರೆ ಬುಲ್ಡೋಸರ್ ಹರಿಸೋದು. That's a bulldozer politics. Bulldozer politics ಕೇವಲ ಬುಲ್ಡೋಸರ್ ಅನ್ನ ಯಾವುದೋ ಸ್ಥಿರಾಸ್ತಿಗಳ ಮೇಲೆ ಮಾತ್ರ ಹಾಯಿಸುವುದಲ್ಲ, ಈಗ ಮಾನಸಿಕವಾಗಿಯೂ ಕೂಡ ಈ ಬುಲ್ಡೋಸರ್ ಪಾಲಿಟಿಕ್ಸ್ ಅನ್ನ ಸ್ಟಾರ್ಟ್ ಮಾಡಲಾಗಿದೆ. ಈ ಒಂದು ವಕ್ಫ್ ತಿದ್ದುಪಡಿ ಕಾನೂನೇನಿದೆ, ಇದು ಕೂಡ ಬುಲ್ಡೋಸರ್ ಪಾಲಿಟಿಕ್ಸ್ನ ಭಾಗ. ಬುಲ್ಡೋಸರ್ ಗೊತ್ತಲ್ಲ, ಅದು ಅದು ಹಿಂಸೆಯನ್ನು ಬುಲ್ಡೋಸರ್ ರಿಪ್ರೆಸೆಂಟ್ ಮಾಡುತ್ತೆ. ಬುಲ್ಡೋಸರ್ ಕಟ್ಟುವುದಲ್ಲ, ಕೆಡವುವುದು. ಬುಲ್ಡೋಸರ್ ಮೂಲ ಉದ್ದೇಶನೇ ಕೆಡವುವುದು. ಅದು ಕೇವಲ ಒಂದು ಕಟ್ಟಡವನ್ನು ಉರುಳಿಸುವುದು ಮಾತ್ರ ಅಲ್ಲ, ಜನರ ನಂಬಿಕೆಯ ಒಂದು ಆಶಾ ಸೌಧವನ್ನು ಉರುಳಿಸುವಂತಹದ್ದು. ಬುಲ್ಡೋಸರ್ ಅನ್ನುವುದೇನಿದೆ ಅದು ಸಂವಿಧಾನ ಬದ್ಧವಾದ ಹಕ್ಕುಗಳೇನಿವೆ ಆ ಹಕ್ಕುಗಳನ್ನು ನಾಶಪಡಿಸುವಂಥದ್ದು. ಈ ದೇಶದಲ್ಲಿ ಅಲ್ಪಸಂಖ್ಯಾತರಿಗೆ ನೀಡಿರುವಂತಹ ಅಧಿಕಾರ ಮತ್ತು ಹಕ್ಕುಗಳ ಮೇಲೆ ನಡೆಯುವಂಥ ಒಂದು ದೌರ್ಜನ್ಯ. ವಕ್ಫ್ ಆಸ್ತಿಗಳಲ್ಲಿ ಎಸ್, ಕೆಲವು ಮಿಸ್ಯೂಸ್ ಆಗಿರುವುದು ನಿಜ, I don't deny that. ಕೆಲವು ರಾಜಕಾರಣಿಗಳು ವಕ್ಫ್ ಆಸ್ತಿಗಳನ್ನು ಮುಸ್ಲಿಂ ರಾಜಕಾರಣಿಗಳು ಕಬಳಿಸುವ ಯತ್ನ ಕೂಡ ನಡೆದಿವೆ, I don't deny that also, ಅದು ನಿಜ ಅದು. ಸೊ ಕೆಲವು ಬಹಳ ಪವರ್ಫುಲ್ ಆದ ಜನ ವಕ್ಫ್ ಆಸ್ತಿಗಳನ್ನು ಸಿ ನುಂಗುವ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಅದು ಬೇರೆ ಬೇರೆ ವಕ್ಫ್ ಆಸ್ತಿಗಳನ್ನು ಬೇರೆಯವರಿಗೆ ಲೀಸ್ ಮೇಲೆ ಕೊಟ್ಟಿರುವಂಥ ಅದು ಸುಳ್ಳಲ್ಲ. ಫಾರ್ ಎಕ್ಸಾಂಪಲ್, ಬೆಂಗಳೂರಿನಲ್ಲಿ ನೀವು ತೆಗೆದುಕೊಳ್ಳಿ, ನಮ್ಮ ವಿಂಡ್ಸರ್ ಮ್ಯಾನರ್ ಹೋಟ್ಲ್ ಇದೆ ಗೊತ್ತಾ ನಿಮಗೆ? ನೀವು ಬಳ್ಳಾರಿ ರೋಡಿಯಲ್ಲಿ ರೋಡ್ನಲ್ಲಿ ಕೆಳಗೆ ಬರ್ತೀರಿ, ವಿಧಾನಸೌಧದಿಂದ ಕೆಳಗಡೆ ನಿಮ್ಗೆ ರೈಟ್ ಸೈಡಿಗೆ ಆ ಸೇತುವೆ ಹತ್ರ ವಿಂಡ್ಸರ್ ಮ್ಯಾನರ್ ಹೋಟೆಲ್ ಸಿಗುತ್ತೆ. ಆ ವಿಂಡ್ಸರ್ ಮ್ಯಾನರ್ ಹೋಟ್ಲು ಕೂಡ ಅದು ವಕ್ಫ್ ಆಸ್ತಿ ಆಗಿತ್ತು. ಹೀಗೆ ವಕ್ಫ್ ಆಸ್ತಿ ಹಲವು ಕಡೆ ದುರುಪಯೋಗ ಆಗಿದೆ ಬೇರೆಯವರು, ಆದರೆ ಅದನ್ನು ನಿಯಂತ್ರಿಸಬೇಕಾದವರು ಯಾರು? That is the question. ಇಲ್ಲಿ ನೀವು ಆ ಸಮುದಾಯವನ್ನು ಬಿಟ್ಟು ಬೇರೆಯವರ ಇಂಟರ್ಫಿಯರೆನ್ಸ್ ಇದೆಯಲ್ಲ, ಆ ಬೇರೆಯವರ ಇಂಟರ್ಫಿಯರೆನ್ಸ್ಗೆ ಅವಕಾಶ ಕೊಡುವ ಮೂಲಕ ಅದು ಬೇರೆ ರೀತಿಯ ಆಯಾಮಗಳನ್ನು ಪಡೆಯುತ್ತೆ. ನಾನೇ ನಿಮಗೆ ಉದಾಹರಣೆ ಕೊಟ್ಟೆ. ಈಗ ದೇವಸ್ಥಾನದ ಸಮಿತಿಗಳಿವೆ, ಅಲ್ಲಿ ಅಲ್ಲ ಬೇರೆ ಧರ್ಮದವರಿಗೆ ಅವಕಾಶ ಕೊಡ್ತೀರ ತಾವು ಆಸ್ತಿಗಳಿಗೆ ಸಂಬಂಧಪಟ್ಟ ಹಾಗೆ? ದೇವಸ್ಥಾನಗಳಿಗೆ ಆಸ್ತಿ ಇದೆ, ದೇವಸ್ಥಾನಗಳಲ್ಲಿ ಸಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಬಂಗಾರ ಇದೆ, ಇನ್ನೊಂದಿದೆ, ಮತ್ತೊಂದಿದೆ, ದೇವಸ್ಥಾನ ಸ್ಥಳೀಯ ಕಮಿಟಿಗಳನ್ನ ನೇಮಿಸ್ಕೊತಾರೆ, ಅಲ್ಲಿ ಅವಕಾಶ ಕೊಡ್ತೀರಾ? That is you see that the fundamental right. ಧರ್ಮ ಅನ್ನುವುದೇನಿದೆ ಈ ದೇಶದಲ್ಲಿ ಮೂಲಭೂತವಾದ ಹಕ್ಕು. ಅದು ಯಾರು ಯಾವ ಧರ್ಮ ಬೇಕಾದರೂ ಅನುಸರಿಸಬಹುದು, ಎಲ್ಲ ಧರ್ಮಗಳು ಸಮಾನ ಅಂತ ನಮ್ಮ ಸಂವಿಧಾನ ಹೇಳುತ್ತೆ. ಹಾಗೇನೆ ಆಯಾ ಧರ್ಮಗಳ ಆಸ್ತಿಗಳ ನಿರ್ವಹಣೆಗಾಗಿ ಆಯಾ ಧರ್ಮದವರದ್ದು ಕಮಿಟಿಗಳು ಇನ್ನೊಂದು ಮತ್ತೊಂದು ಇರ್ತವೆ. ವಕ್ಫ್ ಇದ್ದ ಹಾಗೆ, ನಮ್ಮ ದೇವಸ್ಥಾನದ ಹಾಗೇನೆ ಚರ್ಚ್ಗಳು ಕ್ರಿಶ್ಚಿಯನ್ ಆಸ್ತಿಗಳನ್ನು ಸಂಬಂಧಪಟ್ಟಾಗ ಅವು ನಿರ್ವಹಿಸ್ತವೆ. ಇದು ನಮ್ಮ ಸಂವಿಧಾನ ಅತ್ಯದ್ಭುತವಾದ ಸಂವಿಧಾನವಾಗುವುದಕ್ಕೆ ಕಾರಣವಾಗಿರುವ ಅಂಶಗಳು. ನೀವೀಗ ಏನು ಮಾಡ್ತಾ ಇದ್ದೀರಿ? ನೀವು ಅಂದರೆ ಮುಸ್ಲಿಮರ ಧಾರ್ಮಿಕ ಆಸ್ತಿ ಏನಿದೆ ಆ ವಿಚಾರದಲ್ಲಿ ಹಿಂದೂಗಳ ಇಂಟರ್ಫಿಯರೆನ್ಸ್ ಮಾಡುವ ಮೂಲಕ ತಾವು ಈ ದೇಶದ ಏನು ಸರ್ವಧರ್ಮ ಸಹಿಷ್ಣುತೆಯ ಒಂದು ವೇದಿಕೆ ಏನಿದೆ ಅದನ್ನು ನಾಶಪಡಿಸುವ ಕೆಲಸವನ್ನು ಮಾಡ್ತಿದ್ದೀರಿ. ಸೊ ಅದನ್ನು ನಾಶಪಡಿಸುವುದರಿಂದ ನಮ್ಮದ ಸಂವಿಧಾನದ ಸ್ತಂಭ ಏನಿದೆ ಅಲುಗಾಡೋದಕ್ಕೆ ಪ್ರಾರಂಭ ಆಗುತ್ತೆ. ಈ ದೇಶದ ಶಕ್ತಿ ಇರುವುದಿದೆಯಲ್ಲ, ನೀವು ವಿಶ್ವದ ಎಲ್ಲ ಕಡೆ ನೀವು ಯೋಚನೆ ಮಾಡಿ, ಈ ದೇಶ ಉಳಿದಿರುವುದು because ಇಲ್ಲಿ ಧರ್ಮ ನಿರಪೇಕ್ಷತೆಯಿಂದ. ಆದ್ದರಿಂದ ಕೇವಲ ಧರ್ಮದ ಆಧಾರದ ಮೇಲೆ ಇರುವ ರಾಷ್ಟ್ರಗಳಿವೆ. ನಮ್ಮ ಅಕ್ಕಪಕ್ಕದ ರಾಷ್ಟ್ರಗಳು ಮುಳುಗೋಗಿದ್ದು because ಧರ್ಮದ ಆಧಾರದ ಮೇಲೆ ನೀವು ದೇಶವನ್ನು ಕಟ್ಟೋದಕ್ಕಾಗಲ್ಲ. ಪಾಕಿಸ್ತಾನ ಮುಳುಗಿರುವುದು ಧರ್ಮದ ಆಧಾರದ ಮೇಲೆ, ಬಾಂಗ್ಲಾದೇಶ ಈಗ ಮುಳುಗುತ್ತಿರುವುದು ಮುಸ್ಲಿಂ ಧಾರ್ಮಿಕದ ಮೇಲೆ ದೇಶವನ್ನು ಕಟ್ಟೋದಕ್ಕೆ ಹೊರಟಿರುವಂಥದ್ದು. ಹಾಗೆಯೇ ಇದೆಲ್ಲ ನಮಗೆ ಎಚ್ಚರಿಕೆಯ ಗಂಟೆ ಆಗಬೇಕು. ಈ ದೇಶವನ್ನು ನಾವು ಉಳಿಸ್ಬೇಕು ಅಂತಂದರೆ ಇಲ್ಲಿ ಸರ್ವಧರ್ಮ ಸಮಾನತೆಯ ಅಂಶ ಇರಲೇಬೇಕು. ಎಲ್ಲರೂ ಕೂಡ ಅವರವರ ದೇವರನ್ನು ಆರಾಧಿಸುವ ವಾತಾವರಣ ಇರಬೇಕು. ಅದಕ್ಕೆ ಬೇಕಾದ ಆಸ್ತಿಗಳೇನಿರ್ತವೆ, ಏನು ದಾನ ಕೊಡ್ತಾರೆ, ಅದು ಅವರವರೇ ನಿರ್ವಹಿಸಬೇಕು. ಅದರಲ್ಲಿ government should not interfere. That is not the business of government. ಸರ್ಕಾರದ ಕೆಲಸ ಅಲ್ಲ. ಒಂದೊಮ್ಮೆ ಎಸ್ ವಕ್ಫ್ ಆಸ್ತಿ ದುರುಪಯೋಗ ಆಗಿದ್ದ ಅಂತಂದರೆ ಆ ಸಮುದಾಯದವರು ಯಾರಿದ್ದಾರೆ, ಆ ಸಮುದಾಯವರದ ಸಮಿತಿಯನ್ನು ಮಾಡೋದು, ಇನ್ನೊಂದು ಮಾಡೋದು, ಮತ್ತೊಂದು ಮಾಡೋದು, ಮಾಡುವ ಮೂಲಕ ಅಲ್ಲಾಗಿರುವಂತಹ ಅಕ್ರಮಗಳೇನಿವೆ ಅದನ್ನು ಬಯಲು ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡ್ಬೋದೇ ಹೊರತು, ಸೊ ಅವರ ಧಾರ್ಮಿಕ ಹಕ್ಕುಗಳನ್ನು ಕಸಿದುಕೊಳ್ಳುವ ಅಧಿಕಾರ ನಮ್ಮ ಸಂವಿಧಾನದಿಂದ ಯಾರಿಗೂ ಇಲ್ಲ, ಇಲ್ಲವೇ ಇಲ್ಲ. ಈ ಇದುವರೆಗೆ ಸಂವಿಧಾನ, ಈಗ ಈ ಸಂವಿಧಾನ ಬದಲಿಸುವ ಮಾತು ಕೇಳ್ತಾ ಇದೆ. Systematically Sangh Parivar is doing that. Sangh Parivar systematically systematically ಇಲ್ಲಿ ಇದನ್ನು ಹಿಂದುತ್ವದ ಒಂದು ರಾಷ್ಟ್ರವನ್ನಾಗಿ ಪರಿವರ್ತಿಸುವ ಒಂದು ಯತ್ನ ನಡೀತಾ ಇದೆ. ಬಹಳ ಇದು ಅಪಾಯಕಾರಿಯಾದಂಥ ಯತ್ನ. ಈ ದೇಶದ ಫೌಂಡೇಶನ್ನನ್ನು ನಾಶಪಡಿಸುವ ಕೆಲಸ ಪ್ರಾರಂಭ ಆಗಿದೆ. ಇದರ ಜೊತೆಗೆ ಇದಕ್ಕೆ ಎಲ್ಲ ಮಾಧ್ಯಮಗಳು ಇವ್ರ ಜೊತೆ ಸೇರ್ಕೊಂಡಿದ್ದಾರೆ. ಗೋಧಿ ಮೀಡಿಯಾ ಏನಿದೆ, ಲ್ಯಾಪ್ಟಾಪ್ ಮೀಡಿಯಾ ಇದೆ, ಅವರು ಪ್ರತಿಯೊಬ್ಬರು ಕೂಡ ಇದನ್ನು ಸೇರಿಕೊಂಡು ಈ ದೇಶದ ಏನು ನೆಲೆಗಟ್ಟೇನಿದೆ, ಧಾರ್ಮಿಕ ಸಹಿಷ್ಣುತೆಯ ನೆಲೆಗಟ್ಟು, ಅದನ್ನು ನಾಶಪಡಿಸುವ ಕೆಲಸ ನಡೀತಿದೆ. ಇದನ್ನು ಪ್ರಶ್ನಿಸಿ ಯು ಸಿ ನಾ ಸುಪ್ರೀಂ ಕೋರ್ಟಿಗೆ ಹೋಗೋದಕ್ಕೆ ಡಿ ಎಂ ಕೆ ಸರ್ಕಾರ ಕೂಡ ತೀರ್ಮಾನ ಮಾಡಿದೆ. ಅದರಂತೆ ಮುಸ್ಲಿಂ ಇದರ ಮಂಡಳಿಗಳು ತೀರ್ಮಾನ ಮಾಡಿವೆ, ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. ಸ್ಟಿಲ್ we believe, ನ್ಯಾಯಾಂಗದಲ್ಲಿ ನಂಬಿಕೆ ಇದೆ. ಸೊ ಇದನ್ನು ಹೇಗೆ ಈ ಲಾವನ್ನು ಹೇಗೆ ಇಂಟರ್ಪ್ರಿಟ್ ಮಾಡುತ್ತೆ ಸರ್ವೋಚ್ಚ ನ್ಯಾಯಾಲಯ ಅನ್ನೋದು ಭಾಳ ಮುಖ್ಯವಾದ್ದು. How they are going to interpret the law ಅಂತ, ಲಾವನ್ನು ಹೇಗೆ ಇಂಟರ್ಪ್ರಿಟ್ ಮಾಡ್ತಾರೆ. ಇದು ಧಾರ್ಮಿಕ ಸ್ವಾತಂತ್ರ್ಯ ಏನಿದೆ, ಭಾರತದ ಸಂವಿಧಾನಬದ್ಧವಾದ ಧಾರ್ಮಿಕ ಸ್ವಾತಂತ್ರ್ಯ, ಅದನ್ನು ನಾಶಪಡಿಸುವ ಒಂದು ಯತ್ನ ಹೌದಾ ಅಲ್ವೋ ಅನ್ನೋದನ್ನು ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡಬೇಕಾಗಿದೆ. ಆದರೆ ಬಹಳಷ್ಟು ಸಂದರ್ಭದಲ್ಲಿ ಈ ದೇಶದಲ್ಲಿ ಬಹಳ ಮುಖ್ಯವಾದ ಸಮಸ್ಯೆ ಅಂದರೆ, ನಾನು ಹೇಳ್ತಾ ಇರ್ತೀನಿ, ಇದು ಬಹುಸಂಖ್ಯಾತ ಏನಿದೆ, ಬಹುಸಂಖ್ಯಾತ ಬಲಪಂಥೀಯ ರಾಜಕಾರಣ, ಅದು ವಿಶ್ವದ ಎಲ್ಲೆಡೆ ಪ್ರಾರಂಭ ಆಗಿದೆ. ಇಲ್ಲೂ ಕೂಡ ಈ ಬಹುಸಂಖ್ಯಾತ ರಾಜಕಾರಣ ಅದು ಕೆಲಸ ಮಾಡುವ ಅಪಾಯಕಾರಿ ಸ್ಥಿತಿ ಏನು ಅಂದರೆ, ಬಹುಸಂಖ್ಯಾತರನ್ನ ಒಗ್ಗೂಡಿಸುವುದಕ್ಕಾಗಿ, ಅವರ ಮತ ಬ್ಯಾಂಕನ್ನು ಅವ್ರನ್ನ ಮತ ಬ್ಯಾಂಕಾಗಿ ಪರಿವರ್ತಿಸುವುದಕ್ಕಾಗಿ ಯು ಸಿ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡುವಂಥ, ಅಲ್ಪಸಂಖ್ಯಾತರನ್ನ ಗುರಿಯಾಗಿಸಿಕೊಂಡು ಸೊ ರಾಜಕಾರಣ ಮಾಡುವಂಥ ಒಂದು ಭಯವನ್ನು ಸೃಷ್ಟಿಸುವ. ಎರಡು ಸಾವಿರದ ಹದಿನಾಲ್ಕರ ನಂತರ ಈ ದೇಶದಲ್ಲಿ ಈ ಭಯದ ರಾಜಕಾರಣ ಪ್ರಾರಂಭ ಆಗಿದೆ. ಈ ಭಯದ ರಾಜಕಾರಣದ ಸ್ವರೂಪ ಯಾವ ರೀತಿಯದು ಅಂದರೆ, ಸದಾ ಅಲ್ಪಸಂಖ್ಯಾತರನ್ನ, ಅಲ್ಪಸಂಖ್ಯಾತರ ಭೂತವನ್ನು ಸೃಷ್ಟಿಸುವುದು. ಸೊ ನೋಡು ನೋಡು ಇವನು ಬರ್ತಾನೆ, ನಿಮ್ಮನ್ನೆಲ್ಲ ಮುಗಿಸ್ಬಿಡ್ತಾನೆ, ನಿಮ್ಮ ರಕ್ಷಕರು ನಾವೇ. ಅಲ್ರಿ, ಈ ದೇಶದಲ್ಲಿ ಯು ಸಿ ಎಂಬತ್ತು ಎಂಬತ್ತೈದು ಪರ್ಸೆಂಟ್ ಇರುವಂತಹ ಈ ಬಹುಸಂಖ್ಯಾತರನ್ನ ಹತ್ತು ಹದಿನಾಲ್ಕು ಪರ್ಸೆಂಟ್ ಇರೋ ಜನ ಏನು ಮಾಡೋಕ್ಕಾಗತ್ತೀರಿ? ಅದು ಸತ್ಯ, ಏನು ಮಾಡೋಕ್ಕೆ. ಆದರೆ ಈ ಹದಿನಾಲ್ಕು ಪರ್ಸೆಂಟ್ ಜನರನ್ನ ಭೂತವನ್ನು ಸೃಷ್ಟಿಸಿ ಅವರು ಬರ್ತಾರೆ, ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ, ಅವ್ರು ಬರ್ತಾರೆ, ನಿಮ್ಮ ಹೆಣ್ಮಕ್ಳನ್ನ ಹಿಡ್ಕೊಂಡು ಹೋಗ್ತಾರೆ, ಅವರು ಬರ್ತಾರೆ. ಈ ರೀತಿಯ ಸುಳ್ಳುಗಳ ಪರಿಭ್ರಮಣ ನಡೀತಾ ಇದೆ ದೇಶದಲ್ಲಿ. ಈ ಸುಳ್ಳುಗಳನ್ನು ಸೃಷ್ಟಿಸಿ ಸಮಾಜದ ಮಧ್ಯೆ ರಾಜಕೀಯ ಉದ್ದೇಶಕ್ಕಾಗಿ ಬಿಡಲಾಗ್ತಾ ಇದೆ. ಮನಸ್ಸು ಮನಸ್ಸುಗಳ ನಡುವೆ ಬೆಂಕಿ ಹಚ್ಚುವ ಕೆಲಸ ನಡೀತಾ ಇದೆ. ಬಹುದೊಡ್ಡ ಕಂದಕವನ್ನು ಸೃಷ್ಟಿಸಲಾಗ್ತಾ ಇದೆ, ಬಹುದೊಡ್ಡ ಕಂದಕ. ಮನುಷ್ಯರ ನೀವು ಏನನ್ನ ಮೇಲಾದರೂ ನೀವು ಬುಲ್ಡೋಸರ್ನ ನೀವು ಓಡಿಸ್ಬೋದು, ಆದರೆ ಜನರ ಮನಸ್ಸುಗಳ ಮೇಲೆ ನೀವು ಓಡಿಸ್ತಾ ಇರುವ ಬುಲ್ಡೋಸರ್ ಇದೆಯಲ್ಲ, ಧರ್ಮ ಧರ್ಮಗಳ ನಡುವೆ ಒಡಕನ್ನು ಉಂಟು ಮಾಡುವುದಕ್ಕಾಗಿ ತಾವು ಓಡಿಸ್ತಾ ಇರುವ ಈ ಬುಲ್ಡೋಸರ್ ಇದೆಯಲ್ಲ, ಇದು ಅಪಾಯಕಾರಿ. ಈ ದೇಶವನ್ನು ಉಳಿಸಲ್ಲ ಇದು. ಇದೇ ಸ್ಥಿತಿ ಹೋದರೆ ಈ ದೇಶ ಉಳಿಯುತ್ತಾ ಅನ್ನುವ ಬಹಳ ದೊಡ್ಡ ಮುಖ್ಯವಾದ ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ. ಈ ದೇಶದ ಶಕ್ತಿ ಅಂತಂದರೆ ನಮ್ಮ ಇಲ್ಲಿಯ ಜನ. ಈ ದೇಶದ ಶಕ್ತಿ ಅಂದರೆ ವಿಭಿನ್ನ ನಂಬಿಕೆಯ ಜನ ಒಂದಾಗಿ ಬದುಕೋದು. ಈ ದೇಶದ ಮಹಾನ್ ಅದ್ಭುತವಾದ ಒಂದು ಗುಣಧರ್ಮ ಅಂದರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧರು, ಹೀಗೆ ವಿಭಿನ್ನ ನಂಬಿಕೆಯ ಜನ ತಮ್ಮ ತಮ್ಮ ಧರ್ಮದ ಮೂಲಕ ದೇವರನ್ನು ಹುಡುಕುವಂಥದ್ದು. ಅಂತಹ ಒಂದು ದೇಶ ಏನಿದೆ ಈಗ ಒಂದು ದೇಶ, ಒಂದು ರಾಷ್ಟ್ರ, ಒಂದು ನಂಬಿಕೆ, ಒಂದು ದೇವರು, ಒಂದು ಯೂನಿಫಾರ್ಮ್ ಆದ ಸೊಸೈಟಿಯನ್ನು, ಯೂನಿಫಾರ್ಮ್ ಅಂದರೆ ಬಹುಮುಖಿ ಸಂಸ್ಕೃತಿಯಿಂದ ಯೂನಿಫಾರ್ಮ್ ಆದ ಒಂದು ಸಂಸ್ಕೃತಿಗೆ ದೇಶವನ್ನು ತಳ್ಳುವಂಥದ್ದು. ಎಲ್ಲರೂ ಒಂದೇ ರೀತಿ ಇರಬೇಕು, ಯು ಸಿ, ಬೇರೆ ರೀತಿ ಇರಕೂಡ್ದು. ಆ ರೀತಿ ಈ ಒಂದು ಇಡೀ ಬಹುಮುಖಿ ಸಂಸ್ಕೃತಿಯ ಬುಡಕ್ಕೆ ಬೆಂಕಿ ಹಾಕಿ ಅದನ್ನು ನಾಶಪಡಿಸುವ ಕೆಲಸ ನಡೀತಾ ಇದೆ. ಅದರ ಜೊತೆಗೆ ಧಾರ್ಮಿಕ ಸ್ವಾತಂತ್ರ್ಯದ ಹರಣ ಇದೆಯಲ್ಲ, ಅದು ನಡೀತಾ ಇರುವಂಥ ಬಹಳ ಅಪಾಯಕಾರಿಯಾದ್ದು. ನಾನು ಅದನ್ನು ಶಬ್ದಗಳಲ್ಲಿ ತಮಗೆ ತಲುಪಿಸಲಾರೆ. ಶಬ್ದಗಳು ಕೂಡ ಇಂಥದನ್ನು ತಲುಪಿಸಬೇಕಾದ್ರೆ ವಿಫಲ ಆಗ್ತಾ ಹೋಗ್ತವೆ. ಶಬ್ದಗಳ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಶಬ್ದಗಳ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆಂದರೆ ಅದನ್ನು ಮೀರಿದಂತಹ ಸ್ಥಿತಿ, ಆ ದಾರಿಯಲ್ಲಿ ನಾವು ಸಾಗ್ತಾ ಇದ್ದೇವೆ. ಈ ದೇಶ ಆ ದಾರಿಯಲ್ಲಿ ಸಾಗ್ತಾ ಇದೆ. ಅದರ ಒಂದು ಹೆಜ್ಜೆ ಈ ವಕ್ಫ್ ಆಸ್ತಿ ಏನಿದೆ, ಈ ವಕ್ಫ್ ತಿದ್ದುಪಡಿ ಮಸೂದೆ.
ಸೊ ಒಂದು ವಕ್ಫ್ ಆಸ್ತಿ ನಾನು ಹತ್ತಾರು ಬಾರಿ ಹೇಳಿದೆ, ವಕ್ಫ್ ಆಸ್ತಿ ಏನಿದೆ ಅದು ನಡೆದಂತಹ, ಅದು ಅಕ್ರಮವಾಗಿ ನಡೆದಂಥ ಚಟುವಟಿಕೆ ತಡಿಬೇಕಾದ್ದು ಸರ್ಕಾರದ ಕೆಲಸ. ಅದಕ್ಕೆ ಅವರದ್ದೇ ಸ ಸಮುದಾಯದ ಜನರನ್ನು ನೇಮಿಸಬೇಕು, ಅವರನ್ನೇ ಅದನ್ನ ಇದು ಮಾಡಬೇಕು. ಅದು ಬಿಟ್ಟುಬಿಟ್ಟು ನೀವು ಇನ್ನೊಂದು ಧರ್ಮದವರಿಗೆ ಎಂಟ್ರಿ ಕೊಡೋದೇನಿದೆ ಅದು ಅಪಾಯಕಾರಿಯಾದದ್ದು, ಅದು ಅಪಾಯಕಾರಿಯಾದದ್ದು, ಅನುಮಾನ ಬೇಕಾಗಿಲ್ಲ. ಆದರೆ ಗೊತ್ತಿಲ್ಲ ಈ ಸರ್ಕಾರ ಇನ್ನು ಏನೇನು ಮಾಡುತ್ತೆ ಅಂತ ಗೊತ್ತಿಲ್ಲ. ಸೊ ನಾನು ಇನ್ನೊಂದು ಸುದ್ದಿಯನ್ನು ನೋಡ್ತಾ ಇದ್ದೆ, ಈ ವರ್ಷಾಂತ್ಯದ ಹೊತ್ತಿಗೆ ಮೋದಿ ರಿಟೈರ್ ಆಗ್ತಾರಾ ಅಂತ ಎಲ್ಲೆಲ್ಲೋ ಸಾಮಾಜಿಕ ಜಾಲತಾಣಗಳಲ್ಲಿ. I don't believe so. ಅದ್ರ ಬಗ್ಗೆ ನಾನು ಒಂದು ವಿಶ್ಲೇಷಣೆ ಮಾಡ್ತೇನೆ. ನನಗೆ ಅನುಮಾನ ಇದೆ. ಯಾವುದೇ ಒಬ್ಬ ಸರ್ವಾಧಿಕಾರಿ ಕೂಡ ಸುಲಭವಾಗಿ ಅಧಿಕಾರವನ್ನು ಬಿಟ್ಕೊಡಲ್ಲ. ಸರ್ವಾಧಿಕಾರಿಗಳು ಬದುಕುವುದೇ ಅವರು ಅಧಿಕಾರದ ನಿಯಂತ್ರಣದ ಮೇಲೆ ಅಂತ. ಅವರ ಅಧಿಕಾರವನ್ನು ಯಾವುದೇ ಸರ್ವಾಧಿಕಾರಿ ತ್ಯಜಿಸಲ್ಲ. ನೀವು ಮಾನವನ ಇತಿಹಾಸದಲ್ಲಿ ನೋಡ್ತಾ ಬನ್ನಿ. ಹಾಗೇನೆ ಸರ್ವಾಧಿಕಾರಿಗಳ ಏನಿರ್ತಾರೆ ಅವರು ಈ ರಾಜಸತ್ತೆಯ ಗುಣವನ್ನು ಕೂಡ ಹೊಂದಿರ್ತಾರೆ. ರಾಜಸತ್ತೆ ಇರುತ್ತಲ್ಲ, ಆ ರಾಜಸತ್ತೆಯ ಗುಣಧರ್ಮ ಕೂಡ ಇದ್ದಿರುತ್ತೆ. ಅವೆರಡು ಮಿಕ್ಸ್ ಆಗಿರುತ್ತೆ. ರಾಜಸತ್ತೆ ಯಾರು ರಾಜಸತ್ತೆಯನ್ನು ಅತಿಯಾಗಿ ಪ್ರೀತಿಸ್ತಾರೋ ಅವರು ಸರ್ವಾಧಿಕಾರಿ ಕೂಡ ಆಗಿರ್ತಾರೆ. ಈ ಈಗ ಇರುವ ಏನಿದೆ ಸರ್ಕಾರ ಏನಿದೆ ಅದು ರಾಜಸತ್ತೆಯನ್ನು ಪ್ರೀತಿಸ್ತಾ ಹೋಗ್ತದೆ. ಅದಕ್ಕೆ ನೋಡಿ, ಆ ಬಿ ಜೆ ಪಿಯ ಒಳಗಡೆ ಬಹುತೇಕ ಹಳೆಯ ಮಹಾರಾಜರುಗಳೆಲ್ಲ ಬಿ ಜೆ ಪಿ ಸೇರ್ಕೊಂಡಿರ್ತಾರೆ. ಯಾಕಂದ್ರೆ ಅವ್ರ ಹಿತಾಸಕ್ತಿ ಕಾಪಾಡ್ತಾರೆ. They are representing that ರಾಜಸತ್ತೆ, they are representing that. So ಆ ಗುಣಧರ್ಮ ಗೊತ್ತಿಲ್ಲದಿದ್ದಾಗ ಆ ಪಾರ್ಟಿಯ ಒಳಗಡೆ ಬರುತ್ತೆ. ಈ ಬಿ ಜೆ ಪಿಯ ಒಳಗಡೆ ಈ ರಾಜಸತ್ತೆಯ ಗುಣಧರ್ಮಗಳಿವೆ, ಡೆಮೊಕ್ರೆಟಿಕ್ ಆದ ಅಲ್ವೇ ಅಲ್ಲ. ಜನತಂತ್ರದ ಗುಣಧರ್ಮಗಳನ್ನು ನೀವು ಇಲ್ಲಿ ನೋಡೋಕ್ಕಾಗಲ್ಲ. ಓನ್ಲಿ ರಾಜಸತ್ತೆಯ ಗುಣಧರ್ಮ. ಆ ರಾಜಸತ್ತೆಯ ಗುಣಧರ್ಮ ಏನಿದೆ ಅದು ಈ ಸರ್ವಾಧಿಕಾರಿ ಮನಸ್ಥಿತಿಯನ್ನು ಹೊಂದಿದೆ. ಅಂಡರ್ಸ್ಟ್ಯಾಂಡ್, ಅರ್ಥ ಮಾಡ್ಕೊಳ್ಳಿ, ನಾನು ಹೇಳಿದ್ದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಆದ್ದರಿಂದ ಈ ಜನತಂತ್ರದ ನಾಶ ಏನಿದೆ, ಸಂವಿಧಾನವನ್ನು ದುರ್ಬಲಗೊಳಿಸುವಂತಹ ಯತ್ನ ಏನಿದೆ, ಧಾರ್ಮಿಕ ಸ್ವಾತಂತ್ರ್ಯವನ್ನು ಹರಣ ಮಾಡುವ ಈ ಯತ್ನ ಏನಿದೆ ಅದು ನಡೀತಾ ಇದೆ. ಸೊ ಈ ದೇಶದ ಜನ ಇದನ್ನು ವಿರೋಧ ಮಾಡ್ತಾರ ಗೊತ್ತಿಲ್ಲ ನನಗೆ. ಈ ದೇಶದ ಜನ ಜನತಂತ್ರವನ್ನು, ಧಾರ್ಮಿಕ ಸ್ವಾತಂತ್ರ್ಯವನ್ನು ಗೌರವಿಸ್ತಾರೋ ಗೊತ್ತಿಲ್ಲ ನನಗೆ. ಆದರೆ ಆದರೆ ನಾವು ರಾಜಸತ್ತೆ, ಸರ್ವಾಧಿಕಾರಿ ರಾಜಸತ್ತೆ ಅಂತ ಬಂದು ನಿಂತಿದ್ದೇವೆ. ಆದ್ದರಿಂದ ಮೋದಿಯವರು ಅಧಿಕಾರ ಬಿಡ್ತಾರೆ ಅಂತ ನನಗನ್ಸಲ್ಲ. ಈಗಾಗಲೇ ಸಂಘ ಪರಿವಾರವನ್ನು ಹೋಗಿ ನೋಡಿ ಬಂದಿದ್ದಾರೆ. ಇನ್ನೆಷ್ಟು ಇಂಥ ಕೆಲಸಗಳನ್ನ ಮಾಡಬೇಕು ಗೊತ್ತಿಲ್ಲ. ಈ ಧಾರ್ಮಿಕ ಸ್ವಾತಂತ್ರ್ಯದ ಹರಣ ಏನಿದೆ ಅದು ಅವರು ಹಿಂದೂಗಳ ಧಾರ್ಮಿಕ ಸ್ವಾತಂತ್ರ್ಯದ ಹರಣ ಮಾಡಲ್ಲ, ಕೇವಲ ಅಲ್ಪಸಂಖ್ಯಾತ ಸಮುದಾಯಗಳ ಧಾರ್ಮಿಕ ಸ್ವಾತಂತ್ರ್ಯವನ್ನು ಹರಣ ಮಾಡುವಂಥದ್ದು. ಯಾಕೆಂದರೆ ಯಾರು ಅಲ್ಪಸಂಖ್ಯಾತರಿದ್ದಾರೆ, ಅಲ್ಪಸಂಖ್ಯಾತರು ಅವರ ಅಸ್ತಿತ್ವವೇ ಇರಕೂಡದು ಅನ್ನುವಂಥ ಒಂದು ಅಪಾಯಕಾರಿ ವಾತಾವರಣವನ್ನು ಈ ಪ್ರಭುತ್ವ ಸೃಷ್ಟಿಸಿದೆ.
ಇದರಿಂದ ಇನ್ನೇನಾಗುತ್ತೆ ಗೊತ್ತಿಲ್ಲ ನನಗೆ. ಆದರೆ ದೇಶದ ಸಂವಿಧಾನವನ್ನು ಉಳಿಸಬೇಕಾದ ಕೆಲಸವನ್ನು ನಾವೆಲ್ಲ ಮಾಡಬೇಕಾಗಿದೆ. ನಾನು ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಈ ಬಗ್ಗೆ ಧ್ವನಿಯನ್ನು ಎತ್ತಾ ಇದ್ದೀನಿ. ಪ್ರತಿಯೊಬ್ಬ ವ್ಯಕ್ತಿ ಕೂಡ ನಮ್ಮ ಸಂವಿಧಾನದ ರಕ್ಷಣೆ ಏನಿದೆಯಲ್ಲ, ಆ ರಕ್ಷಣೆಗಾಗಿ ಕೆಲಸ ಮಾಡಬೇಕು ಅಂತ ನಾನು ಕಳಿಸ್ತೇನೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನು ಬೇರೆ ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಾವೇ ಬೆಂಬಲಿಗರು, ನನ್ನನ್ನು ಬೆಂಬಲಿಸ್ತಿರುವವರು ತಾವು, ನನ್ನ ಉಸಿರನ್ನು ಉಳಿಸ್ತಾ ಇರುವವರು ತಾವು. ತಮಗೆಲ್ಲರಿಗೂ ಕೂಡ ನಮಸ್ಕಾರ.